ನಮಸ್ಕಾರ, ಕರ್ನಾಟಕ ವಿದ್ಯಮಾನ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಬಿಳಿಚೋಡು ಕೆರೆಯಲ್ಲಿ ಶಂಕರಪ್ಪನವರಿಗೆ ಸೇರಿದ 30,000 ಬೆಲೆ ಬಾಳುವ ಮೀನು ಹಿಡಿಯುವ ಬಲೆ ಕಳ್ಳತನವಾಗಿರುವುದು ಬೆಳಕಿಗೆ ಬಂದಿದೆ. ಮೀನಿನ ಬಲೆ ಕಳ್ಳತನವಾಗಿರುವ ಬಗ್ಗೆ ಶಂಕರಪ್ಪನವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು. ಮಾಹಿತಿ ನೀಡುವ ಸಂದರ್ಭದಲ್ಲಿ ಶಂಕರಪ್ಪ, ಉಮೇಶ್, ನೀಲಪ್ಪ ಇತರರು ಉಪಸ್ಥಿತರಿದ್ದರು. ಈ ಕೆರೆಯಲ್ಲಿ ಏನಾಗಿದೆ?
ಸರ್, ನಾವು ಬೇರೆ ಕಡೆಯಿಂದ ಬಂದು ಇದು ಬಿಳಿಚೋಡು ಸರ್, ಬಿಳಿಚೋಡು.
ಯಾವ ಊರಿದು? ಇದು ಬಿಳಿಚೋಡು ಕೆರೆ.
ಹಾಂ, ಅಲ್ಲಿ ಈಗ ದುಡ್ಕೊಂಡು ತಿನ್ನೋಕ್ಕೋಸ್ಕರ ಬಲ್ಲೆ ದೋಣಿ ಎಲ್ಲ ತೊಗೊಂಬಂದಿದ್ದೆ ಸರ್.
ಹಾಂ,
ಹಿಂಗೆ ಕಳ್ಳತನ ಆಗಿ ಬಿಟ್ಟಿತ್ತು ಸರ್.
ಎಷ್ಟು ದಿನ ಆಯಿತು?
ಅಲ್ಲಿ ಒಂದು 4-5 ದಿವಸ ಆಯ್ತು ಸರ್.
ಎಷ್ಟು ಅಮೌಂಟಿಂದ, ಎಷ್ಟು ದುಡ್ಡಿಂದ ಅದು?
ಒಂದು 30,000ದ ಅಮೌಂಟ್ ಸರ್. ಎಲ್ಲ ಒಂತಕ್ಕೆ ಬಲೆ ಸೋಸ್ಕೊಂಡು ಇಟ್ಟಿದ್ದೆ.
ಪನವ ಕರಂಜರೆ.
ಹ್ಞೂ.
ಬಲೆ ಸೋಸಿ ಒಂತಕ್ಕೆ ಇಟ್ಟು ದೋಣಿ ಮುಚ್ಚಿ ಒಂದು ಸ್ವಲ್ಪ ತಿಂಡಿ ತಿನ್ನೋಕೆ ಹೋದೆ ಸರ್. ಅಷ್ಟರಲ್ಲಿ ಅನಾಹುತ ಆಗಿಬಿಟ್ಟು ಮುತಾಜಿ ತಗೊಂಡು ಎಲ್ಲ ಮಾಡಿದ್ದಾರೆ.
ನನ್ನ ದಬ್ಬೆ ಅಡಿ ಹೊಡೆದು
ಹ್ಞೂ
ಆದರೂ ಅವ್ರಿಗೆ
ನಾನು ಒಬ್ಬನು ಸಿಂಗಲ್ ಇದ್ದೆ,
ಹ್ಞೂ.
ಇದು ಮಾಡಿ.
ಹೊತ್ಕೊಂಡು ಹೋದ್ರು.
ಎಷ್ಟು ಟೈಮ್ ಎಷ್ಟು ಅವಾಗ?
ಅವಾಗೆಲ್ಲ 12:30.
ಹ್ಞೂ
ರಾತ್ರಿ.
ಹ್ಞೂ.
ಹ್ಞೂ
ಇವರು ಮೀನು ಕಳ್ಳತನ ಮಾಡ್ತಿದ್ರು ಸರ್ ಅವಾಗವಾಗ.
ಹ್ಞೂ
ಏನು ತಿನ್ನೋ ಬದುಕು 2 ಕೆಜಿ 3 ಕೆಜಿ ಹಿಡ್ಕೊಂಡು ಹೋಗ್ತಾರೆ ಅಂತಂದು ಹೇಳಿ ಸುಮ್ಮನಾಗಿದ್ವಿ.
ಹ್ಞೂ
ಮೊನ್ನೆ ರಾತ್ರಿ ಇದ್ದಕ್ಕಿದ್ದಂಗೆ ಇವರು ಬೆಳಗ್ಗೆ ಬಲೆ ಬಿಡೋಕ್ಕಂತ ಬಂದು ನೋಡಿದರು. ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದರು.
ಹ್ಞೂ
ಹ್ಞೂ.
ಬೆಳಗಿನ ಜಾವ 5 ಗಂಟೆಗೆ ಬಂದು ನೋಡಿದಾಗ ಬಲೆ ಇರಲಿಲ್ಲ.
ಹ್ಞೂ
ಇವ್ರು ಫೋನ್ ಮಾಡಿದ್ರು ನಮಗೆ, ಹಿಂಗೆ ಬಲೆ ಕಳ್ಳತನ ಆಗಿದ್ದಾವೆ ಬರ್ರಿ ಅಂತಂದು.
ಹ್ಞೂ
ಒಂದು 2-3 ದಿನ ಪ್ರಯತ್ನ ಪಟ್ವಿ ನಾವಿಲ್ಲಿ, ಯಾರು ತಗೊಂಡು ಹೋಗಿರ್ಬೋದು ನೋಡೋಣ, ಇದ್ದೂರವ್ರು ಯಾರು ಅಂತ.
ಹ್ಞೂ ಹ್ಞೂ
ಅದು ಸರಿಯಾದ ಮಾಹಿತಿ ಸಿಗಲಿಲ್ಲ ಸರ್. ಅದಕ್ಕೆ ನಿಮಗೆ ಹೇಳಿ ಕಳ್ಸಿರೋದು.
ಹ್ಞೂ
ಇವರೇ ಸಾಕು ಕೆರೆ ಓನರು
ಹ್ಞೂ
ಸುಮಾರು ನಾವು ಸುಮಾರು 8ರಿಂದ 10 ಲಕ್ಷ ರೂಪಾಯಿ ಕೆರೆಗೆ ಬಂಡವಾಳ ಹಾಕಿದ್ದೀವಿ.
ಮಾರುತೇಶ್ ಅಂತ.
ಹ್ಞೂ
ಈಗ ಮೀನು ಹಿಡಿಯೋರು ಪಾಪ ಅವ್ರ ಪರಿಸ್ಥಿತಿ ನೋಡಿಬಿಟ್ರೆ ನಾವು ನಿಜವಾಗ್ಲೂ ಅವರಿಗೆ ಏನೋ ಒಂದು ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಮನಸ್ಥಿತಿ ಆ ರೀತಿ ಇದೆ. ಇನ್ನೊಂದು ಪಾಪ ಅವ್ರ ದುಃಖ ಹೇಳ್ಕೊಂತದ್ರೆ ದಿನ ಕಣ್ಣೀರು ಇರ್ತದೆ ನಿಜವಾಗ್ಲೂ.
ಹ್ಞೂ.
ನಾವು ಹಾಕಿದ್ದು ನಮ್ಮ ಕೆರೆಯಲ್ಲಿ ಬಂಡವಾಳನೇ ವಾಪಸ್ ಬಂದಿಲ್ಲ ಸರ್. ಅದರಲ್ಲೂ ಈ ರೀತಿ ನಮಗೆ ಅನ್ಯಾಯ ಮಾಡ್ತಾರೆ ಸರ್.
ನಿಮಗೆ.
ಅದರಲ್ಲೂ ನಮಗೆ ಯಾರು ಅಂತ ಗುಮಾನಿ ಇಲ್ಲ ಸರ್ ಈಗಲೂ.
ಹ್ಞೂ
ಅಂದರೆ ಅದು ನಮಗೆ ಗೊತ್ತಾಗಿಲ್ಲ ಸರ್ ಈಗಲೂ.
ಹ್ಞೂ.